ನೀವು ನೋಡ್ತಾ ಇದ್ದೀರಾ Karnataka public news, ನಾನು ನವೀನ್ ಸೂರ್ಯ. ಬೆಂಕಿಗೆ ಬಲಿಯಾದ ಅಲೆಮಾರಿಗಳ ಬದುಕು. ತುಮಕೂರು ಜಿಲ್ಲೆ ಚಿಕ್ಕನಾಯಕನಹಳ್ಳಿ ತಾಲೂಕಿನ ಮತಿಘಟ್ಟ ಹೋಬಳಿ ಕೈಮರ ಬಳಿ ಅಲೆಮಾರಿಗಳು ವಾಸವಿದ್ದ ಗುಡಿಸಲಿಗೆ ಬೆಂಕಿ ತಾಗಿ ಸುಮಾರು ಹದಿನಾರು ಕುಟುಂಬಗಳು ಬೀದಿಗೆ ಬಿದ್ದಿವೆ. ಊರು ಊರು ಅಲೆದು ಜೀವನ ಕಟ್ಟಿಕೊಳ್ಳುವ ಅಲೆಮಾರಿಗಳು ಸುಮಾರು ಏಳು ಎಂಟು ವರ್ಷಗಳಿಂದ ನೆಲೆ ನಿಂತು ಪುಟ್ಟ ಗುಡಿಸಲು ಕಟ್ಟಿಕೊಂಡು ಜೀವನ ನಡೆಸುತ್ತಿದ್ದಾರೆ. ಕಳೆದ ನಾಲ್ಕೈದು ದಿನಗಳ ಹಿಂದೆ ಕಿಡಿಗೇಡಿಗಳು ಕಾಡಿನ ಒಣಗಿದ ಎಲೆಗಳಿಗೆ ಬೆಂಕಿ ಇಟ್ಟಿರುವ ಅನುಮಾನ ವ್ಯಕ್ತಪಡಿಸಿದ ಅಲೆಮಾರಿ ಕುಟುಂಬಗಳು ಬೆಂಕಿಯ ಕೆನ್ನಾಲಿಗೆ ನೋಡ ನೋಡುತ್ತಲೇ ದಗದಗ ಉರಿಯುತ್ತಾ ಅಲೆಮಾರಿಗಳು ವಾಸವಿದ್ದ ಗುಡಿಸಲುಗಳಿಗೆ ಬಂದಿದೆ. ಗಾಳಿಯ ತೀವ್ರತೆಗೆ ಗುಡಿಸಲುಗಳು ಕ್ಷಣಮಾತ್ರದಲ್ಲೇ ಹೊತ್ತಿ ಉರಿಯಲು ಶುರುವಾದ ಪರಿಣಾಮ ಗುಡಿಸಲಿನಲ್ಲಿ ವಾಸವಿರುವ ಜನರು ಗಾಬರಿಯಿಂದ ಹೊರಬಂದು ಪ್ರಾಣಾಪಾಯದಿಂದ ಪಾರಾಗಿದ್ದು ಸಣ್ಣ ಪುಟ್ಟ ಗಾಯಗಳಾಗಿವೆ. ಸ್ಥಳಕ್ಕೆ ತಾಲೂಕು ಆಡಳಿತ ಭೇಟಿ ನೀಡಿ ಭರವಸೆ ನೀಡಿದ್ದರೂ ಇಲ್ಲಿಯವರೆಗೂ ಈ ಕುಟುಂಬಗಳಿಗೆ ಗಂಜಿ ಕೇಂದ್ರ ನಿರ್ಮಿಸಿ ಅವರನ್ನು ತಾತ್ಕಾಲಿಕವಾಗಿ ಸ್ಥಳಾಂತರಿಸಲು ವಿಫಲವಾಗಿದೆ. ಬೀದಿಗೆ ಬಿದ್ದ ಅಲೆಮಾರಿ ಕುಟುಂಬಗಳು ಸಮೀಪವಿರುವ ದೇವಸ್ಥಾನದ ಬಳಿ ಹಾಗೂ ಇಟ್ಟಿಗೆ ಫ್ಯಾಕ್ಟರಿ ಬಳಿ ತಮ್ಮ ಜೀವನವನ್ನು ಕಳೆಯುವ ಪರಿಸ್ಥಿತಿ ಬಂದೊದಗಿದೆ. ತಹಸೀಲ್ದಾರ್ ಅವರು ಮಳೆಯಲ್ಲಿ ಹಾನಿಯಾದರೆ ಗಂಜಿ ಕೇಂದ್ರ ತೆರೆಯಬಹುದು ಹಾಗೂ ಸ್ಥಳಾಂತರಿಸಬಹುದು ಎಂದು ಹೇಳಿ ಕೈತೊಳೆದುಕೊಂಡಿದ್ದಾರೆ. ಇಲ್ಲಿಯವರೆಗೂ ಸರ್ಕಾರದಿಂದ ಯಾವುದೇ ಪ್ರಯೋಜನದ ಪರಿಹಾರ ಈ ಕುಟುಂಬಗಳಿಗಾಗಿಲ್ಲ. ಅಡಿಗೆ ಮಾಡಿಕೊಳ್ಳಲು ಪಾತ್ರೆಗಳಿಲ್ಲ, ಹೊತ್ತು ಮಲಗಲು ಹೊದಿಕೆಗಳಿಲ್ಲ, ತೊಡಲು ಬಟ್ಟೆಗಳಿಲ್ಲ. ಚಿಕ್ಕ ಪುಟ್ಟ ಶಾಲಾ ಮಕ್ಕಳನ್ನು ಕಟ್ಟಿಕೊಂಡು ಅಲೆಮಾರಿಗಳು ದಿಕ್ಕೇ ಕಾಣದಂತೆ ಪರದಾಡುತ್ತಿದ್ದಾರೆ. ಶಿವಕುಮಾರ್ ಮತ್ತು ಮಂಜುಳಾ ದಂಪತಿಯ ಮಗಳು ಪವಿತ್ರ ಎನ್ನುವ ಹುಡುಗಿ ಈ ಬಾರಿ ಎಸ್ ಎಸ್ ಎಲ್ ಸಿ ಪರೀಕ್ಷೆಯನ್ನು ಬರೆಯುತ್ತಿದ್ದು, ಪುಸ್ತಕಗಳು, ಬಟ್ಟೆಗಳು ಮತ್ತು ಎಲ್ಲ ದಾಖಲೆಗಳು ಸುಟ್ಟು ಕರಕಲಾಗಿವೆ. ಅಗ್ನಿಶಾಮಕ ಇಲಾಖೆಯವರಾಗಲಿ ಪೊಲೀಸರಾಗಲಿ ಸ್ಥಳಕ್ಕೆ ಧಾವಿಸಿ ಸ್ಥಳ ಪರಿಶೀಲನೆ ಮಾಡಿ ಪ್ರಕರಣ ಕೂಡ ದಾಖಲಿಸಿಲ್ಲ.
ನಾವು ಕರೋನಾ ಬಂತಲ್ಲ, ಅವಾಗ ಬಂದ್ಬಿಟ್ಟು ಇಲ್ಲೇ ಸೇರ್ಕೊಂಡ್ಬಿಟ್ಟು ದೇವಸ್ಥಾನ. ಮಿಷಿನ್ನು ಅದು ಇದು ಎಲ್ಲದು ಬಟ್ಟೆನಂತೂ ಒಂದು ಉಳಿದಿಲ್ಲ ಸರ್, ಬಟ್ಟೆನೂ.
ಸಂಬಂಧಪಟ್ಟ ಇಲಾಖಾ ಅಧಿಕಾರಿಗಳು ಇತ್ತ ಕಡೆ ಗಮನ ಹರಿಸಿ ಈ ನೊಂದ ಕುಟುಂಬಗಳಿಗೆ ಬದುಕು ಕಟ್ಟಿಕೊಡಲು ನೆರವಾಗುತ್ತಾರಾ ಕಾದು ನೋಡಬೇಕಿದೆ. ಉಳ್ಳವರು, ಸಮಾಜ ಸೇವಕರು ಈ ನೊಂದ ಕುಟುಂಬಗಳಿಗೆ ನೆರವಿನ ಹಸ್ತ ಚಾಚುವಂತೆ ಕರ್ನಾಟಕ ಪಬ್ಲಿಕ್ ನ್ಯೂಸ್ನಿಂದ ಮನವಿ ಮಾಡುತ್ತೇವೆ. Swaminathan, Karnataka public news, Chiknayakanahalli.
ತಾಯಿ ಇಲ್ಲ, ಮಗಳ ಮಗ ಅಲ್ಲೇ ಗುಡ್ಲು ಕಟ್ಕೊಂಡು ಅಲ್ಲೇ ಜೀವನ ಮಾಡ್ತಾಯಿದ್ದೆ. ಹಿಂಗೆ ಕಡ್ಡಿ ಪಡ್ಡಿ ಕುಯ್ಕೊಂಡು ಮಂಕ್ರಿ ಎಣ್ಕೊಂಡು ಹಿಂಗೆ ಜೀವನ ಮಾಡ್ತಾಯಿದ್ದೆ. ಅದು ತಾಯಿ ಇಲ್ಲದ ಮಗ ನಾನೇ ಸಾಕ್ಕೊಂಡಿದ್ದೀನಿ. ತಾಯಿ ತಂದೆ ಯಾರೂ ಇಲ್ಲ. ಮೊಮ್ಮಗನ ಮೊಮ್ಮ ಮೊಮ್ಮಗನೇ ಮಗಳ ಮಗ ಮಗಳ ಮಗ ಸಾಕ್ಕೊಂಡಿದ್ದೀನಿ. ನಮಗೆ ಇಲ್ಲೇ ಆರನೇ ಕ್ಲಾಸ್ ಓದ್ತಿದ್ದಾನೆ.
ಏನು ಓದ್ತಿದ್ದಾನೆ? ಹಾಂ, ಅವನೊಬ್ಬ ಸ್ಕೂಲೆಲ್ಲ ಇದಾವ ಬುಕ್ಗಳೆಲ್ಲ?
ಹ್ಞೂ, ಬುಕ್ಕುಗಳು ಅಂದರೆ ಅವನು ಹಾಸ್ಲಾಗಿದ್ದ, ಅಂದನಕೆರೆ ಹಾಸ್ಲಲ್ಲಿ ಇದ್ದ,
ಹಾಂ. ಹಾಂ, ಅವತ್ತು ಘಟನೆ ಆಗಿದ್ದ ಇಲ್ಲ ಅವನು.
ಮೂರಾಜಿಲಿದ್ದ ಇದ್ದಾನೆ.
ಹಾಂ.
ಅವನ ಬಟ್ಟೆ ಬರೀ ಎಲ್ಲ ಹೋಗಿದ್ದಾವೆ, ಅಲ್ಲಿ ತಗೊಂಡೋದವು ಬುಕ್ಕು ಎಲ್ಲ ಉಳ್ದಿದ್ದಾವೆ. ಅವನ ಮಾತ್ರ ಅಲ್ಲೇ ಅಲ್ಲಿ ಓದಕ್ಕೆ ಹೋದವು ಮಾತ್ರ ಉಳ್ದಿದ್ದಾವೆ, ಇನ್ನು ಬಟ್ಟೆ ಬರೀ ಎಲ್ಲ ಹೋಗಿದ್ದಾವೆ.
ಹ್ಞೂ.
ಹ್ಞೂ ನಾವು ವ್ಯಾಪಾರ ಒಂದ್ಸ ಹಿಂಗೆ ವ್ಯಾಪಾರ ಮಾಡೋದು, ಕಡ್ಡಿ ಕುಯ್ಯೋದು, ಹಿಂಗೆ ಜೀವನ ಮಾಡ್ತೀವಿ.
ಹ್ಞೂ.
ಹ್ಞೂ ಈಗೇನೂ ಇಲ್ಲ, ನಿರ್ಗತಿಯಾಗಿ ಹೋದ್ವಿ ನಾವು.
ಇನ್ನೇನು ಇದಿರೋ ಇರೋದೆಲ್ಲ ಸುಟ್ಟೋಗಿದೆ, ಇನ್ನೇನು ಇನ್ನೇನು ಮಾಡೋಕ್ಕಾಗತ್ತೆ ಅಲ್ಲವ್ರಾ?
ಹ್ಞೂ ಎಲ್ಲ ನಿರ್ಗತಿ. ಯಾರೋ ತಂದು ಕೊಟ್ರ ಬಟ್ಟೆ ಒಂದೊಂದು ಇವತ್ತು ಉಟ್ಕೊಂಡಿದ್ದೀವಿ ಸ್ನಾನ ಮಾಡಿ.
ಈಗೆಲ್ಲ ಮತ್ತೆ ಹೊಸ ಜೀವನ ಶುರು ಮಾಡ್ಬೇಕು ನೀವು. ಹಾಂ, ಹೊಸ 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 ಜೀವನ ಶುರು ಮಾಡಬೇಕು.
ಶುಕ್ರವಾರ ದಿವಸ ಈ ಥರ ಆಗಿದ್ದು.
ಆದಷ್ಟು ಬೇಗ ನೀವು ಎಲ್ಲ ಅಧಿಕಾರಿಗಳಿಗೆ
ಹ್ಞೂ
ಹ್ಞೂ
ತಿಳಿಸಿ ನಮಗೊಂದ ಎಲ್ಪ್
ಹ್ಞೂ
ನಮಗೊಂದು ಇರೋಕೆ ಒಂದು ಗೂಡು ನಮ್ಮದು ಅಂತ ಒಂದು ನೆಲೆ ಮಾಡಿ ಕೊಡಬೇಕು ಸ್ವಾಮಿ.
ಮಾಡ್ಕೊಡ್ಬೇಕು ಅಂತ ನಿಮ್ಮಲ್ಲಿ ಕೇಳ್ಕೊಂತಿದೀವಿ. ಎಲ್ಲ ಬರ್ತಾರೆ ನೋಡಿ.
ಪವಿತ್ರ.
ಪವಿತ್ರ, ಅವತ್ತು ಬೆಂಕಿ ಬಿದ್ದಾಗ ಎಲ್ಲಿದ್ದಪ್ಪ ನೀನು?
ಜೋರ ಮಾತು.
ಇಲ್ಲೇ ಇದ್ದು.
ಇಲ್ಲೇ ಇದ್ರಾ? ಹೆಂಗ್ ಬಂತು ಬೆಂಕಿ?
ಇದು ಈ ಕಡೆಯಿಂದ ಬಂತು.
ಹೌದಾ, ಗಾಳಿ ಬೀಸಿ ಬೆಂಕಿ ಬಂದ್ಬಿಡ್ತಾ?
ಹ್ಞೂ
ಸಡನ್ ಏನು ಮಾಡೋಕ್ಕಾಗಲಿಲ್ಲ. ಸರಿ, ನೀವು ಈಗ ಓದ್ತಾ ಇದೆಯಲ್ಲಪ್ಪ, ನಿನ್ನ ಬುಕ್ಸ್ ಎಲ್ಲ ಸುಟ್ಟೋಗಿದ್ಯಾ?
ಹ್ಞೂ
ಈಗ ನೈಟ್ ಈಗ ಎಕ್ಸಾಮ್, ಈಗ ನಾಳೆಯಿಂದ ಎಕ್ಸಾಮ್ ಬರೋ ಎಕ್ಸಾಮ್ ಇದೆ, ಶುಕ್ರವಾರ ಎಕ್ಸಾಮ್ ಇದೆ.
ಹ್ಞೂ ಶುಕ್ರವಾರದಿಂದ.
ಈಗ ಹೆಂಗ್ ಮಾಡ್ತೀಯ ಓದೋಕ್ಕೆಲ್ಲ?
ಲೈಟ್ ಇಲ್ಲ, ಕತ್ಲೆಲ್ಲಿ ಓದ್ಕೊಬೇಕು.
ಆಮೇಲೆ ಲೈಟ್ ಇಲ್ಲ, ಭಯ ಆಗುತ್ತೆ ಕತ್ಲೆಲಿ,
ಹ್ಞೂ ಆಮೇಲೆ ಕರಡಿ
ಪ್ರಾಣಿಗಳೆಲ್ಲ ಬರ್ತವೆ. ಒಟ್ಟಾರೆ ಓದೋಕ್ಕೆ ಆಗ್ತಾ ಇಲ್ಲ ನಿನಗೆ.
ಇಲ್ಲ, ಮನೆ ಇಲ್ಲ, ಏನು ಬೆಂಕಿ ಬಿದ್ಮೇಲೆ ಬಟ್ಟೆ ಎಲ್ಲ ಸುಟ್ಟೋದವು.
ಮನೆ ಇಲ್ಲ ಅಂದರೆ ಹೆಂಗೆ ಓದಕ್ಕೆ? ಬಟ್ಟೆಗಳಿಲ್ಲ. ಹಾಂ
ಆಮೇಲೆ ನಮ್ಮ ಅಪ್ಪರು ವ್ಯಾಪಾರ ಇವೆಲ್ಲ ಇಟ್ಕೊಂಡಿದ್ರು, ಮಾಲು ಎಲ್ಲ ಅವೆಲ್ಲ ಸುಟ್ಟೋದವು.
ಹಾಂ ಹಾಂ ಏನು ವ್ಯಾಪಾರ ಮಾಡ್ತೀರಪ್ಪ ಅವರು?
ಅಪ್ಪವ್ರ ಬಟ್ಟೆ ಇದು ಬೆಡ್ಶೀಟ್ ವ್ಯಾಪಾರ.
ಬೆಡ್ಶೀಟ್ ಎಲ್ಲ ವ್ಯಾಪಾರ ಮಾಡ್ತಾಯಿದ್ರಾ?
ಹ್ಞೂ ಜೋಕಾಲಿ.
ಎಲ್ಲ ಸುಟ್ಟೋಗಿದೆ.
ಹ್ಞೂ
ನಿನ್ನ ಸೈಕಲು ಸುಟ್ಟೋಗಿದೆ,
ಹ್ಞೂ ಬುಕ್ಕು ಎಲ್ಲ ಸುಟ್ಟೋಗಿದೆ.
ಎಲ್ಲ ಸುಟ್ಟೋಗಿದೆ. ನಿಂಗೆ ಈಗೇನೋ ತೋಚ್ದಂಗೆ ಆಗಿದೆ.
ಹ್ಞೂ
ಸರಿ, ಈಗ ಓದಬೇಕು, ಎಕ್ಸಾಮ್ ಹತ್ರ ಬಂತು, ನಾಳೆ ನಾಡ್ದು ಎಕ್ಸಾಮ್ ಇದೆ, ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ.
ಹ್ಞೂ ಎಸ್ ಸರ್.
ಊಟಕ್ಕೆ ವ್ಯವಸ್ಥೆ ಎಲ್ಲ ಏನು?
ಊಟಕ್ಕೆ ಎಲ್ಲ ಸರ್ ಎಲ್ಲ ಬಂದಿದ್ದರು, ಕೊಟ್ಟು.
ಹಾಂ.
ಹಂಗಾಗಿ ಅಲ್ಲೇ ಎಲೆಕ್ಟ್ರಿಕ್ ಫ್ಯಾಕ್ಟ್ರಿ ತಾವ ಇದ್ದೀವಿ ನೋಡಿ ಅಲ್ಲೇ.
ರಾತ್ರಿ ಮಲಗೋದೆಲ್ಲ? ಹಾಂ, ಇದೇ ಫ್ಯಾಕ್ಟ್ರಿಯಲ್ಲಿ.
ಹ್ಞೂ ಸ್ನಾನಕ್ಕೆ ಇದು ಇದು ಕೊಟ್ಟೋಗಿ ಸೀಟ್ ತಂದು ಕೊಟ್ಟೋಗಿದ್ದಾರೆ, ಕಟ್ಟಿವೆ, ಅಲ್ಲೇ ಇರಬೇಕು ಸ್ನಾನ.
ಸ್ನಾನ ಗೀನ ಎಲ್ಲ ಎಲ್ಲಿ ಮಾಡ್ತೀರಾ?
ಅಲ್ಲಿ ಕಾಣ್ತಾ ಇರೋದು ಅಲ್ಲೇ ಸ್ನಾನಕ್ಕೆಲ್ಲ ಅಲ್ಲೇ ಇದು ಮಾಡ್ತಿದ್ರಾ?
ಹ್ಞೂ ಅಲ್ಲೇ.
ಓದ್ ಗೀಳಕ್ಕೆಲ್ಲ ಬುಕ್ಸ್ಗಳೆಲ್ಲ ಇಲ್ವಲ್ಲ, ಈಗ ಏನು ಮಾಡ್ತೀರಾ?
ಬುಕ್ಸ್ ಎಲ್ಲ ಎಲ್ಲ ಸುಟ್ಟೋಗಿದ್ದಾವೆ ಸರ್. ನಾವು ಬ್ಯಾಗಿಗೆ ತಗೊಂಡೋಗಿ ಕ್ಲಾಸಿಗೆ ತಗೊಂಡೋಗಿದ್ವಲ್ಲ ಅಷ್ಟೇ ಇರೋವು.
ಹ್ಞೂ.
ಸ್ಕೂಲ್ಗೆ ಅಂತ ಹೇಳೋದು ಅಷ್ಟು ಮಾತ್ರ ಇದೆ.
ಹ್ಞೂ ಅವು ಬಿಟ್ಟರೆ ಇಲ್ಲ.
ಹ್ಞೂ
ಸಹಾಯ ಮಾಡಿರಿ ಅಂತ ಕೇಳ್ತೀನಿ ಸರ್. ಎಲ್ಲ ಏನೇನು ಸುಟ್ಟೋಗಿದ್ದಾವೋ ಎಲ್ಲ ತಂದು ಕೊಡಿರಿ.
ಹ್ಞೂ.
ಅವರಲ್ಲಿ ಬೆಂಕಿ ಬಿದ್ದು ಮಕ್ಕಳು ಬಟ್ಟೆ ಹಾಂ ಸರ್, ಮನೆಯಲ್ಲೇ ಇದ್ದೆ.
ನೀವಿದ್ರಾ ಅವತ್ತು? ಹಾಂ.
ನಾನು ಕೆಲ್ಸಕ್ಕೆ ಹೋಗಿರಲಿಲ್ಲ, ಮನೇಲಿದ್ವಿ ಅವತ್ತು.
ಹಾಂ.
ಮಕ್ಕಳು ಬಟ್ಟೆ, ಆಧಾರ್ ಕಾರ್ಡು, ರೇಷನ್ ಕಾರ್ಡು, ಮಕ್ಕಳು ಪಾಸ್ಬುಕ್ಕು, ನಮ್ಮ ಪಾಸ್ಬುಕ್ಕು, ಆಮೇಲೆ ಜನನ ಕಾರ್ಡು, ಇದು ಕ್ಯಾಸ್ಟ್ ಇನ್ಕಮ್ಮು, ಪ್ರತಿಯೊಂದು ವಸ್ತುನೂ ಇದರಲ್ಲೇ ಸುಟ್ಟೋಗ್ಬಿಟ್ಟು ಸರ್.
ಹ್ಞೂ. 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 ಹ್ಞೂ.
ಏನೂ ತಗೊಳಕ್ಕಾಗಲಿಲ್ಲ.
ಹ್ಞೂ.
ಆಗ ಸಡನ್ಲಿ ಒಂದೇ ಸತಿ ಹತ್ತಿದ್ರಿಂದವ ಮಕ್ಕಳು ಬಟ್ಟೆ ಆಗಲಿ ಬರಿ ಆಗಲಿ ಏನೂ ಉಳ್ಕೊಂಡಿಲ್ಲ ಸರ್, ಒಡವೆ ಇತ್ತು.
ಹ್ಞೂ. ಹ್ಞೂ.
ಮತ್ತು ಸಂಘ ಮಾಡ್ಕೊಂಡಿದ್ದೆ ಸರ್, ಅದು ಕಟ್ಟೋಕ್ಕೆ ಅಂತೇಳಿ ಒಂದು ಹತ್ತು ಸಾವಿರ ದುಡ್ಡನ್ನು ಇಟ್ಟಿದ್ರು. ಇವ್ರು ಕೆಲ್ಸಕ್ಕೆ ಹೋಗಿ ತಂದು ತಂದು ಎಲ್ಲ ಸುಟ್ಟೋಯ್ತು ಸರ್.
ಹ್ಞೂ.
ಏನೂ ಎತ್ಕೊಳ್ಳೋಕ್ಕಾಗಲ್ಲ ಸರ್.
ನಿಮ್ಮ ಯಜಮಾನ್ರು ಏನು ಕೆಲಸ ಮಾಡಿ?
ಗಾರೆ ಕೆಲ್ಸಕ್ಕೆ, ಎಲ್ಪರ್ ಕೆಲ್ಸಕ್ಕೆ ಹೋಗ್ತಾರೆ ಸರ್.
ಹ್ಞೂ.
ಇಲ್ಲಿ ಕೂಲಿ ಸಿಕ್ಕಿದಾಗ ಕೂಲಿ, ಹೊಲ್ಗುಳ್ ಕೂಲಿ.
ಹ್ಞೂ. ಮಕ್ಳು ಏನು ಓದ್ತಿದ್ದಾರೆ?
ಮಕ್ಕಳು ಒಬ್ಬ ನಾಲ್ಕು ಕ್ಲಾಸು ಸರ್ ಓದ್ತಿರೋದು.
ಹ್ಞೂ.
ಅವ್ರು ಶಾಲೆ ಕಳಿಸಿದ್ರು, ಇಂದಿರಾ ಮೇಡಮ್ ಬಟ್ಟೆ ಕೊಟ್ಟಿದ್ದರು, ಹಾಕ್ಕೊಂಡು ಇವತ್ತು ಹೋಗಿದ್ದಾರೆ.
ಎಲ್ಲ ಶಾಲೆಗೆ ಹೋಗಿದ್ದಾರಾ? ಎಲ್ಲ ಅವರ ಬಟ್ಟೆ, ಬುಕ್ಸ್ ಎಲ್ಲ ಸುಟ್ಟೋಗಿದ್ದಾವೆ.
ಎಲ್ಲ ಸುಟ್ಟೋಗಿದ್ದಾವೆ ಪ್ರತಿಯೊಂದು. ಏನೂ ರೆಕಾರ್ಡ್ಸು ಇಲ್ಲ ಸರ್. ಇವಾಗ ಸೊಸೈಟಿನೂ ನಮಗೆ ರೇಷನ್ ಕಾರ್ಡ್ ಇಲ್ಲ ಸರ್.
ಹ್ಞೂ. ಹ್ಞೂ.
ಪ್ರತಿಯೊಂದು ಸುಟ್ಟೋಗಿದ್ದಾವೆ ಸರ್.
ಹ್ಞೂ.
ಬೀರು, ಟಿ ವಿ ಎಲ್ಲ ಇಟ್ಕೊಂಡಿದ್ವಿ, ಎಲ್ಲ ಪ್ರತಿಯೊಂದು ಸುಟ್ಟೋಗಿದ್ದಾವೆ ಸರ್.
ಹ್ಞೂ.
ನಮಗೀಗ ಊಟ ಮಾಡೋದಕ್ಕೆ ಮಾಡ್ಕೊಳ್ಳೋದಕ್ಕೂ ಒಂದು ಪಾತ್ರೆ ಉಳಿದಿಲ್ಲ ಸರ್.
ಹ್ಞೂ.
ನಮ್ಗೆ ಯಾವುದೋ ಅದು ಇದನ್ನು ನಮ್ಮ ಹತ್ರ ಮಾಡಿಸ್ಕೊಳ್ಳೋದಕ್ಕೆ ಓಡಾಡೋದಕ್ಕೆ ನಮಗೇನು ಗೊತ್ತಿಲ್ಲ.
ಹ್ಞೂ.
ದಯವಿಟ್ಟು ಯಾರಾದ್ರೂ ಮಾಡಿಸ್ಕೊಂಡು ಕೊಡಿರಿ ಸರ್.
ಹ್ಞೂ.
ನಮಗೆ ಓಡಾಡೋದು ಎಲ್ಲೋಗಿ ಎಲ್ಲಿ ಏನು ಮಾಡಿಸ್ಬೇಕು ಅಂತ ಗೊತ್ತಿಲ್ಲ ಸರ್ ನಮಗೆ.
ಹ್ಞೂ.
ಎಲ್ಲ ನೀವೇ ಸ್ವಲ್ಪ ಮುಂದೆ ನಿಂತು ಎಲ್ಲ ಮಾಡಿಸ್ಕೊಂಡು ಕೊಟ್ಟರೆ ಸಹಾಯ ಆಗುತ್ತೆ ಸರ್.
ಎರಡು.
ನಿಮ್ಮ ಹೆಸರಮ್ಮ?
ನನ್ನ ಹೆಸರು ಮಂಜುಳಾ ಅಂತ ಸರ್.
ಹಾಂ. ಏನು ಕೆಲಸ ಮಾಡ್ತೀರಾ?
ಶುಕ್ರವಾರ ನಾನು ವ್ಯಾಪಾರ, ತರಕಾರಿ ವ್ಯಾಪಾರ ಮಾಡ್ತೀನಿ ಸರ್.
ಹಾಂ. ನಿಮ್ಮ ಯಜಮಾನ್ರು?
ನಾನು ತರ್ ನಮ್ಮ ಯಜಮಾನ್ರು ಬೆಡ್ಶೀಟ್ ವ್ಯಾಪಾರ ಮಾಡ್ತಾರೆ.
ಹಾಂ.
ಹೇಳ್ರಿ.
ನಾನು ಬೆಡ್ಶೀಟ್ ವ್ಯಾಪಾರ ಮಾಡ್ತೀನಿ ಅಣ್ಣ.
ಹಾಂ.
ಬೆಡ್ಶೀಟು, ಹಾಸಿಗೆ ಇಂಥ ಅಂಥ ಜೋಕಾಲಿ ಏನಾರು ಒಂದು ವ್ಯವಹಾರ ಮಾಡ್ತಿದ್ದೆ ಅಣ್ಣ.
ಹ್ಞೂ.
ಎಲ್ಲ ಪೂರ್ತಿ ಇಲ್ಲಿಗೆಲ್ಲ ಐಟಮ್ಗಳು ತಂದಿಟ್ಕೊಂಡಿದ್ದೆ. ಅದ್ರಾಗೆ ಇಲ್ಲೆಲ್ಲ ಐಟಮ್ ತಂದಿಟ್ಕೊಂಡು ಇಲ್ಲೆಲ್ಲ ಹಿಂಗೆ ಸರ್ ಎಲ್ಲ ಪೂರ್ತಿಯಾಗಿ ಎಲ್ಲ ಇಲ್ಲ ಸರ್, ನಾವು ಹಂಗೆ ಎಲ್ಲ ಕೂಲಿಗೆ ಹೋಗಿದ್ದು, ವ್ಯಾಪಾರಕ್ಕೆ ಹೋಗಿದ್ದು.
ನೀವಿದ್ರಾ ಘಟನೆ ಆದಾಗ? ಹಾಂ. ಹಾಂ. ಹಾಂ.
ವ್ಯಾಪಾರಕ್ಕೆ ಹೋಗಿ ಬರೋ ಹೊತ್ತಿಗೆ ಏನೊಂದು ಏನೂ ಇಲ್ಲ, ಎಲ್ಲ ಮಕ್ಕಳು ಮರಿ ಎಲ್ಲ ಎಲ್ಲ ಪೂರ್ತಿ ಏನೊಂದು ಏನೂ ಇಲ್ಲ ಸರ್.
ಎಲ್ಲ ಭಸ್ಮ ಆಗೋಯ್ತು ಸರ್. ನಮ್ಮ
ಹ್ಞೂ.
ಇಲ್ಲಿ ಬಂದು ನೋಡಿ ಬೆಡ್ಶೀಟು, ನಾವು ಜೋ ನಾವು ಕೋಳಿಗಳು ಅವು ಇವು ಎಲ್ಲ ಸಾಕೊಂಡಿದ್ದು.
ಯಜಮಾನ್ರು ಹಾಸ್ಗೆ ಅವು ಇವು
ಮತ್ತು ಬೆಡ್ಶೀಟ್ ವ್ಯಾಪಾರ ಮಾಡ್ತೀವಿ, ರಗ್ಗು ಬೆಡ್ಶೀಟ್ ಎಲ್ಲ ವ್ಯಾಪಾರ ಮಾಡ್ತೀವಿ.
ಹ್ಞೂ.
ಏನೊಂದು ಏನು ಸಿಗಲಿಲ್ಲ ಸರ್.
ಹ್ಞೂ.
ಆಮೇಲೆ ಮ ಎಲ್ಲ ಟಿ ವಿ ಅಂತ ಮಂಚನ ಅಂತ ಹಿಡ್ದು ಇಲ್ಲಿ ಬಂದು ನೋಡೋಳಗೆ ಏನೊಂದು ಏನೂ ಇಲ್ಲ ಸರ್. ಏನು ಮಾತಾಡಬೇಕು ಏನು ಬಿಡಬೇಕು ಅಂತ ಗೊತ್ತಾಗಲಿಲ್ಲ. ಯಾರು ಬಂದರೂ ಆತ ಏನು ನನಗೊಂಥರ ಮಂಕ್ ಹಿಡ್ದಂಗೆ ಆಗ್ಬಿಡ್ತು. ಸುಮ್ಮನೆ ಆರಾಮಾಗಿ ಕುಂತ್ಕೊಬಿಟ್ಟತ್ತ, ನೀನು ಏನು ಮಾಡೋಣ ಇಲ್ಲಿ ನೋಡಿ.
ಹ್ಞೂ.
ಎಷ್ಟು ಹೆಚ್ಚು ಐದಾರು ವರ್ಷ, ಒಂದು ಏಳು ಎಂಟು ಐದಾರು ವರ್ಷದ ಮೇಲೆ ಇದ್ದೀವಿ ಸರ್.
ಹ್ಞೂ.
ಐದಾರು ವರ್ಷ ಅಂತ ಯಾವತ್ತೂ ಆಗದಾಗ ಇವತ್ತೇ ಹಿಂಗೆ ಆಗಿ ಶುಕ್ರವಾರನೇ ಆಗ್ಬೇಕು ಅನ್ನೋಕೆ ಏನಿತ್ತು ಸರ್.
ಹ್ಞೂ. ಅಲ್ಲ, ಮನೆಗೆಲ್ಲ ಅರ್ಜಿ ಕೊಟ್ಟಿಲ್ವ ನೀವೆಲ್ಲ?
ಅಲ್ಲಿಂದ ಎಲ್ಲಿ ಅರ್ಜಿ ಕೊಡೋಕ್ಕಾಗಲಿಲ್ಲ ಸರ್, ನಮ್ಗೆ ಗೊತ್ತಿಲ್ಲ ಸರ್. ಅವೆಲ್ಲ ಅರ್ಜಿ ಕೊಡೋಕೆ ನಮ್ಗೆ ಓದಿಲ್ಲ ಬರ್ದಿಲ್ಲ. ಏನೋ ನನ್ನ ಮಕ್ಕಳು ಒಂದು ಸ್ವಲ್ಪ ಹಂಗೆ ಓದೋದಕ್ಕೋಸ್ಕರ ಆಗಿ ಅವು ಒಂದು ಸ್ವಲ್ಪ ಸೈನ್ ಮಾಡಿ ಕೊಡೋಕೆ ಕಲ್ತೆ ಅಷ್ಟು. ನಾವು ಓದಿರೋ ಬರೋ ನಾಲ್ಕನೇ ಕ್ಲಾಸ್ ಸರ್. ಎಲ್ಲಿಂದ ಎಲ್ಲಿಗೆ ಒಂದು ವರ್ಷ ಕೂಡ್ಸಿ ಹೇಳಕ್ಕೆ ಬರಲ್ಲ
ಆಧಾರ್ ಕಾರ್ಡು, ರೇಷನ್ ಕಾರ್ಡು ಎಲ್ಲ ಮಾಡಿಸಿದ್ದೀರಾ, ಇನ್ಕಮ್ಮು, ಕ್ಯಾಸ್ಟು?
ಸರ್. ಅದು ನಮ್ಮ ನಮ್ಮ ಎಲ್ಲ ಮಾಡಿಸಿದ್ವಿ ಸರ್.
ಎಲ್ಲ ಮಾಡ್ಸಿದ್ದೀವಿ ಸರ್, ಎಲ್ಲ ಮಾಡ್ಸಿದ್ದೀವಿ, ಎಲ್ಲ ಸುಟ್ಟೋಯ್ತು ಸರ್.
ನನ್ನ ಮಕ್ಕಳವು ಬಾ
ಹಾಂ.
ನನ್ನ ಮಕ್ಕಳವು ಎರಡು ಬಾಂಡ್ ಇದ್ದವು ಸರ್.
ಹಾಂ.
ಅವು ಎರಡು ಬಾಂಡು ಬೆಂದೋಗ್ಬಿಟ್ಟವೆ ಸಣ್ಣ ಮಕ್ಕಳು. ಇವಾಗ ನನ್ನ ಮಕ್ಕಳು ಎರಡು, ಒಂದು ಎಸ್ ಎಲ್ ಸಿ ಈ ವರ್ಷ ಎಕ್ಸಾಮ್ ಬರೀಬೇಕು ಎಸ್ ಎಲ್ ಸಿ.
ಏನೇನು ಓದ್ತಿದ್ದಾರೆ ಸರ್ ನಿಮ್ಮ ಮಕ್ಕಳು? ಹ್ಞೂ ಅವರವೆಲ್ಲ ಬುಕ್ಕುಗಳೆಲ್ಲ ಸುಟ್ಟೋಗ್ಬಿಟ್ಟಿದ್ದಾವೆ,
ಬುಕ್ಕು ಸುಟ್ಟೋಗಿದೆ ಸರ್.
ಬುಕ್ಕು ಬುಕ್ಕು ಹೋಗ್ಯಾವೆ ಸರ್, ಬುಕ್ಕು
ಬು ಬಟ್ಟೆ
ಬಟ್ಟೆಗಳೆಲ್ಲ ಸುಟ್ಟೋಗಿದೆ.
ಬಟ್ಟೆ
ಬುಕ್ಕು ಬರೀ ಎಲ್ಲ ಸುಟ್ಟೋಗಿವೆ ಸರ್. ಆಮೇಲೆ ನನ್ನ ಮಕ್ಳಿಗೆ ಸ್ವಲ್ಪ ಒಡವೆ ಅಂತ ಅಷ್ಟೋ ಇಷ್ಟೋ ಕೈಲಾಗಿದ್ದು
ರಗ್ಗು ಬೆಡ್ಶೀಟ್ ಹೊತ್ಕೊಳ್ಳೋವು ಎಲ್ಲ ಇದ್ವು.
ಹ್ಞೂ
ವಾಲೆ ಸಣ್ಣ ಸಣ್ಣ ಗುಂಡು ಅಂತ ತಂದಿಟ್ಕೊಂಡಿದ್ದು ಸರ್.
ಹ್ಞೂ
ಅವನ್ನ ಆ ಸಂದರ್ಭ ಹಿಂಗೆ ಆಗುತ್ತೆ ಅಂತ ಗೊತ್ತಿಲ್ವಲ್ಲ ಸರ್ ನಮಗೆ. ಈಗ ಎಲ್ಲಾರ ಹೋದರೆ ಬೇಕೇ ಬೇಕು ಅನ್ಕೊಂಡು ತಂದು ಮಡಿಕೊಂಡಿದ್ದು, ಅವು ಸುಟ್ಟೋದವು.
ಹ್ಞೂ ಹ್ಞೂ
ಆಮೇಲೆ ನಮ್ಮ ಯಜಮಾನ್ರು ಒಂದು ಹತ್ತು ಹದಿನೈದು ಹಾಸಿಗೆ ತಂದಿಟ್ಟಿದ್ರು ವ್ಯಾಪಾರಕ್ಕೆ ಹೋಗ್ತೀನಿ ಕಣೆ ಅಂತ.
ಹ್ಞೂ
ಆಮೇಲೆ ಒಂದು ಐದಾರು ಜ ಸಾಲ ಮಾಡಿಬಿಟ್ಟು ಒಂದು ಐದಾರು ಯಾರ ಹತ್ರ ಈಸ್ಕೊಬಂದಿದ್ರು ಜೋಕಾಲಿ, ಅವು ಸುಟ್ಟೋಯ್ತು.
ಹ್ಞೂ ಹ್ಞೂ
ಆಮೇಲೆ ಒಂದು ಇಪ್ಪತ್ತು ಕೋಳಿ ಮೂವತ್ತು ಕೋಳಿ ಸಾಕೊಂಡಿದ್ದು, ಎಲ್ಲ ಬಿಸಿಲಿಗೆ ಎಲ್ಲ ನೆ ಸುಟ್ಟೋಗ್ಬಿಟ್ಟು ಸರ್. ನಮ್ಮ ಆಮೇಲೆ ನನ್ನ ಮ ತರಕಾರಿ ಅವು ಇವು ವ್ಯಾಪಾರ ಮಾಡ್ಕೊಂಬಂದು, ಇಲ್ಲಾಂದರೆ ನನ್ನ ಗಾಡಿನೂ ಸುಟ್ಟೋಗೋದು.
ಹ್ಞೂ
ನಾನು ಹಳ್ಳಿ ಮೇಲೆ ಹೋಗ್ತೀನಿ ತರಕಾರಿ ತರಕಾರಿ ಅಂತ ಕೂತ್ಕೊಂಡು.
ನೀವ್ಯಾರೂ ಒಳಗಡೆ ಇರಲಿಲ್ವಾ ಬೆಂಕಿದು?
ನಾನು ಇರಲಿಲ್ಲ ಸರ್, ನಾನು ಹೊರಗಡೆ ತರಕಾರಿ ವ್ಯಾಪಾರ ಮಾಡ್ಕೊಂಡು ಲೈನ್ ಮೇಲೆ ಸುತ್ತ ಗಂಡು ಮಕ್ಳು ಕಟ್ಕೊಂತಾರೆ ಸರ್.
ಹಾಂ ಹಾಂ ಮಕ್ಕಳು ಯಾರೂ ಇರಲಿಲ್ಲ?
ಮಕ್ಕಳು ಇರಲಿಲ್ಲ ಸರ್. ಅವಳು ಎಸ್ ಎಲ್ ಸಿ ಅಂದಿನಕೆರೆಗೆ ಓದ್ತಾ ಇದ್ದಾಳೆ ಜು
ಸ್ಕೂಲ್ಗೆ ಹೋಗಿದ್ರ ಸರ್?
ಹ್ಞೂ ಹ್ಞೂ
ಪಿ ಸ್ಕೂಲಲ್ಲಿ ಇವತ್ತು.
ನಮ್ಮ ಜೀವನ ಕಡ್ಡಿ ಕೊಯ್ಬೇಕು, ತಟ್ಟಿ ಎಣಿಬೇಕು, ಇಲ್ಲ ಒಂದು ವ್ಯಾಪಾರ ಮಾಡಬೇಕು. ಅದನ್ನು ಬಿಟ್ಟರೆ ನಮಗೇನು ಉದ್ಯೋಗ ನಮಗೆ ಗೊತ್ತಿಲ್ಲ ಸರ್.
ಹ್ಞೂ
ಕೂಲಿ ಮಾಡಬೇಕು. ನನಗೆ ಗಂಡ ತೀರೋಗಿ ಮೂವತ್ತು ವರ್ಷ ಆಯಿತು ಸರ್, ಇಪ್ಪತ್ತೆಂಟು ವರ್ಷ ಸಹ ಗಂಡ ತೀರೋಗಿ.
ಹ್ಞೂ
ನನಗೇನು ಕಡ್ಡಿ ಕುಯ್ಯೋದು ಬಿಟ್ಟರೆ, ಜೀವನ ಮಾಡೋದು ಬಿಟ್ಟರೆ, ಎಲ್ಲ ಕೂಲಿ ಮಾಡೋದು ಬಿಟ್ಟರೆ ನನಗೆ ಯಾವುದೂ ಗೊತ್ತಿಲ್ಲ.
ಮಕ್ಕಳು ಗಿಕ್ಕಳು ಯಾರೂ ಇಲ್ವಾ ನಿಮಗೆ ನೋಡ್ಕೊಳಕ್ಕೆ?
ಮಕ್ಕಳು ಮಗ ಇದ್ದಾನೆ ಸರ್, ಬೇರೆ ಇದ್ದಾನೆ,
ಹಾಂ, ಅವ್ರು ಎಲ್ಲಿದ್ದಾರೆ?
ಅವ್ರು ಎಲ್ಲೆಲ್ಲೋ ಇದ್ದಾರೆ, ನೋಡ್ಕೊಳಲ್ಲ ಸರ್, ಮಗ ನೋಡ್ಕೊಳಲ್ಲ.
ಹಾಂ, ನೋಡ್ಕೊಳಲ್ಲ ಅವರು? ಹಾಂ ಹಾಂ
ಮಗಳ ಮಗ ಮಗಳು ತೀರೋದ್ಲು, ಮೊಮ್ಮಗನ್ನ ಸಾಕ್ಕೊಂಡಿದ್ದೀನಿ.
ಮೊಮ್ಮಗ ಇಲ್ಲೇ ಇದ್ದಾನಾ?
ಮೊಮ್ಮಗ ಇಲ್ಲಿ ಅನ್ಲಿಕೆರೆ ಅನ್ಲಿಕೆರೆ ಮುರಾಜಿಲಿ ಇದ್ದ ಸರ್.
ಹಾಂ
ಈಗ ನನ್ನ ತಂಗಿ ಮನೆಗೆ ಹೋಗಿದ್ದಾನೆ, ಬೇಡ ರಜೆ ಕೊಟ್ಟರು, ಇಲ್ಲಿ ಬ್ಯಾಡಳ್ಳಿಲಿ ನನ್ನ ತಂಗಿ ಮನೆಗೆ ಹೋಗಿದ್ದಾನೆ ಮೊಮ್ಮಗ.
ಹ್ಞೂ ಹಾಂ ಏನು ಏನು ಓದ್ತಿದೆ ಮೊಮ್ಮಗ?
ಅಲ್ಲಿ ಆರನೇ ಕ್ಲಾಸ್ ಓದ್ತಿದ್ದಾನೆ ಸರ್.
ಅವನವೆಲ್ಲ ಸುಟ್ಟೋಗಿದ್ದಾವೆ,
ಅವು ನಾವು
ಬಟ್ಟೆಗಳೆಲ್ಲ ಸುಟ್ಟೋಗಿದ್ದಾವೆ.
ಹ್ಞೂ ಹ್ಞೂ ಎಲ್ಲ ಎಲ್ಲ ಸುಟ್ಟೋಗ್ಯಾವೆ.
ಹ್ಞೂ ಬಟ್ಟೆ ಎಲ್ಲ ಸುಟ್ಟೋಗಿದ್ದಾವೆ ಸರ್.
ಹಾಂ ಹಾಂ
ಬುಕ್ಕು ಅವ್ನು ತಗೊಂಡೋಯ್ದ್ನಲ್ಲ ಹಾಸ್ಟ್ಲಿಗೆ, ಅದು ಮಾತ್ರ ಬ್ಯಾಗ್ನಾಗ ಉಳ್ದೈತೆ.
ಹಾಂ
ಇನ್ನೇನು ಆ ಒಂದು ಬಟ್ಟೆ ಬರೀ ಟ್ರಂಕು ಅವೆಲ್ಲ ಕೋಟ್ಸ್ತವೆಲ್ಲ ಸುಟ್ಟೋಗಿದ್ದಾವೆ ಸರ್.
ಹ್ಞೂ
ನಂದು ಏನೋ ಇದೆ ಸರ್ ನನ್ನ ಜೀವನ, ನನಗಿನ್ನೇನು ಬೇಡ ಸರ್. ನನ್ನ ಮೊಮ್ಮಗನೇ ತಾಯಿ ತಂದಿಲ್ಲ ತಬ್ಲಿ ಮಗನಿಗೆ, ನನ್ನ ಒಂದು ಗೂಡು ಮಾಡಿಕೊಡ್ರಿ ಸರ್ ನನಗೆ, ಕೈಲಾಗೋವರೆಗೂ ಸಾಕ್ತೀನಿ ಮೊಮ್ಮಗನ್ನ.
ಹ್ಞೂ ಹ್ಞೂ ಹ್ಞೂ
ನಾನು ಏನು ಕೇಳೋಣ ಸರ್, ನಾನು ಮಗ ಇರೋನೊಬ್ಬ ಮಗ ನನ್ನ ಕೈ ಬಿಟ್ಬಿಟ್ಟ.
ಹ್ಞೂ ನೀವು ಅವತ್ತಿಂದ ಅವತ್ತಿಗೆ ಕೆಲಸ ಮಾಡಿದ್ರೇ ದುಡ್ಡು.
ಅವತ್ತಿಂದ ಅವತ್ತೊಂದು ಕೆಲಸ ಮಾಡ್ರೆ ಸಹ ನನಗೆ ಗಂಜಿ, ಮೊಮ್ಮಗ ಸಣ್ಣನು.
ಹ್ಞೂ ಹ್ಞೂ
ಹ್ಞೂ ಅದನ್ನು ಬಿಟ್ಟರೆ ಇಲ್ಲಿಗೆ ಶುಕ್ರವಾರ ದಿವಸದಿಂದ ನಾನು ಎಲ್ಲೂ ಹೋಗಿಲ್ಲ ಸಹ, ಯಾವ ಕೂಲಿನೂ ಹೋಗಿಲ್ಲ, ಏನೂ ಇಲ್ಲ.
ಹ್ಞೂ
ಹಿಂಗೆ ಆತಲ್ಲ ಅಂತೇಳಿ ಜನ ಗ್ರಾಮ ಗ್ರಾಮಸ್ಥರು ಅದು ಇದು ಅಕ್ಕಿ ಹಸಿಟ್ಟು ಅಪ್ಪ ಒಂದು ಮೂರು ಪಾತ್ರೆ ಎಲ್ಲರೂ ಸಟ್ ಎಲ್ಲರೂ ಮಾಡ್ಕೊಂಡು ನೋಡ್ರಿ ಅಂತ ಒಂದು ಒಂದು ಮನೆಗೆ ಒಂದು ಬಿಂದಿಗೆ, ಒಂದೊಂದು ಚೊಂಬು, ಒಂದೊಂದು ಒಂದೊಂದು ಮನೆಗೆ ಒಂದೊಂದು ಬೆಡ್ಶೀಟು ಹಿಂಗೆ ಕೊಟ್ಟು ಅವರು ಇವರು ತಂದು ಕೊಟ್ಟದ್ದ ಈಸಿನವರೆಗೂ ನಾನು ಜೀವನ ಮಾ ನಾ ಇಲ್ಲಿ ಇರೋ ಕುಟುಂಬ ಎಲ್ಲ ಜೀವನ ಮಾಡ್ತಿದ್ದೆ ಸರ್.
ಹ್ಞೂ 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 ಹ್ಞೂ
ಎಲ್ಲ ಅಧ್ವಾನಾಗಿ ಬರೇ ಕೈಲಿ ನಿಂತಿದ್ವಿ. ಇವತ್ತು ಯಾರೋ ಕೊಟ್ಟರೆ ಬಟ್ಟೆ ಇವತ್ತು ಮ ಸ್ನಾನ ಮಾಡಿ ಬಟ್ಟೆ ಬಿಟ್ಟಿದ್ದೀವಿ ಸರ್.
ಹ್ಞೂ
ಹ್ಞೂ ತುಂಬ ಕಷ್ಟದಲ್ಲಿ ಅನುಭವಿಸ್ತಾಯಿದ್ದೀವಿ. ನಮಗೆ ಒಂದು ನೆರಳು ನೆರಳು ಕೊಟ್ಟರೆ ಅಷ್ಟೇ ಸಾಕು, ಒಂದು ಜಾಗ ಕೊಟ್ಟು ನಮಗೊಂದು ಗೂಡು ಮಾಡಿಕೊಟ್ರೆ ಅದು ಅದಕ್ಕಿಂತ ನಮಗೆ ಸಂತೋಷ ಇನ್ನೇನು ಬೇಡ ಸರ್ ನಮಗೆ. ಒಂದಿಲ್ಲ ಸರ್, ರೇಷನ್ ಕಾರ್ಡ್ ಇಲ್ಲ, ಆಧಾರ್ ಕಾರ್ಡು, ಐಡೆಂಟಿ ಕಾರ್ಡ್ ಎಲ್ಲ ಬೆಂದೋದು.
ರೇಷನ್ ಕಾರ್ಡು ಇಲ್ವಾ? ಹಾಂ, ಅದ ಹಾಂ, ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ, ಕ್ಯಾಸ್ಟ್ ಕ್ಯಾಸ್ಟ್ ಸರ್ಟಿಫಿಕೇಟ್
ಹ್ಞೂ ಕ್ಯಾಸ್ಟ್ ಕ
ಆ ಥರದ್ದು ಆ ಥರ ಎಲ್ಲ ಸುಟ್ಟೋಗಿದ್ದಾವೆ.
ಹ್ಞೂ ಎಲ್ಲ ಸುಟ್ಟು ಅವೆಲ್ಲ ಸುಟ್ಟೋಗಿದ್ದಾವೆ ಸರ್. ಅವೇನೂ ಇಲ್ಲ, ಆಧಾರ್ ಕಾರ್ಡು ಐಡೆಂಟಿ ಕಾರ್ಡು ಏನೂ ಇಲ್ಲ, ಮಾಡಿಸಿದ್ವಿ, ಏನೂ ಇಲ್ಲ ಅವು.
ಹ್ಞೂ ಹ್ಞೂ ಹ್ಞೂ
ಈ ಇದು ಹಸ್ರು ಕಾರ್ಡ್ ಒಂದು ಮಾಡಿಸಿರ್ಲಿಲ್ಲ ಸರ್. ನಮಗೆ ಗೊತ್ತಾಗ್ತಿರ್ಲಿಲ್ಲ ಯಾವ ಟೈಮ್ ಬಿಡ್ತಾರೆ, ಯಾವಾಗ ತೆಗಿತಾರೆ ಅನ್ನೋದು ನಮಗೆ ಗೊತ್ತಾಗ್ತಿರ್ಲಿಲ್ಲ. ಬಿಟ್ಟ ಟೈಮ್ಗೆ ನಾವು ಹೋದರೆ ಅಲ್ಲಿ ಒಂದೇ ಗಂಟೆ ಬಂದದ್ದು ಆಗ್ತಿರ್ಲಿಲ್ಲ.
ಹ್ಞೂ ಹ್ಞೂ
ನಾವು ಮಾಡ್ಸೋಕೆ ನಾವೇನಂತ ಬುದ್ಧಿವಂತರಲ್ಲ ಅಲ್ಲ.
ಹ್ಞೂ
ಆ ಬಿದ್ದು ಬಿಟ್ಟ ಟೈಮ್ನಲ್ಲಿ ನಮ್ಮನ್ನು ಯಾರಾರ ಕರ್ಕೊಂಡೋಗಿ ನಮ್ಮನ್ನು ಮಾಡ್ಸೋರು ಇಲ್ಲ, ನಮಗೇನು ಗೊತ್ತಲ್ಲ, ತಿಳುವಳಿಕೆ ಇಲ್ಲ ನಮಗೆ ಅಷ್ಟು.
ಹ್ಞೂ
ಒಟ್ಟಿಗೆ ಕೂಲಿ ಮಾಡಬೇಕು, ತಿನ್ನೋದು ಒಂದು ಜೀವನ ಮಾಡೋದು ಬಿಟ್ಟರೆ ನಮಗೇನು ಗೊತ್ತಿಲ್ಲ ನಮಗೆ.
ಸರಿ.
ಹಾಂ ಎರಡು ನಮ್ಗೆ ಇರೋಕೆ ಒಂದು ಗೂಡು, ನಮಗೆ ನೆರಳ ನೆರಳಾಗಿ ನಮಗೆ ಕೊಡಿರಿ.
ಮಗು ದಷ್ಟಪುಷ್ಟವಾಗಿ ಬೆಳಿಬೇಕು, ಸದಾ ಲವಲವಿಕೆಯಿಂದ ಇರಬೇಕು, ಯಾವಾಗಲೂ ನಗ್ನಗ್ತಾ ಆಟ ಆಡಬೇಕು ಹಾಗೂ ನೆಮ್ಮದಿಯಾಗಿ ನಿದ್ದೆ ಮಾಡಬೇಕಾ? ಹಾಗಾದರೆ ತಡ ಯಾಕೆ? ಪ್ರತಿದಿನ ತಾಯಿ ಎದೆ ಹಾಲಿನ ಜೊತೆ ಜೀನಿ ಸರಿ ಇಟ್ಕೊಡಿ. ಒಂದೇ ತಿಂಗಳಲ್ಲಿ ನಿಮ್ಮ ಮಗುವಿನ ಬೆಳವಣಿಗೆ ನೋಡಿ ನೀವೇ ಖುಷಿ ಪಡ್ತೀರಾ.